ಜಸ್ಟ್ ಇದೊಂದು ಕ್ಲಾಂಪ್ ಕಪ್ಪು ಕಲರು ಗ್ಲಾಸಿಗೆ ಹೊಡೆದ ತಕ್ಷಣ ಗ್ಲಾಸು ಕ್ರ್ಯಾಕ್ ನೋಡ್ರಿ. ಸರಿ ಅಂದ್ಬಿಟ್ಟು ಅಲ್ಲೇ ಯಾಕ್ರ ಹಿಂಗೆ ಬರ್ತಿರಲ್ಲ, ಈ ನಾಲ್ಕು ನಾಲ್ಕು ಜನ ಹಾಕೊಂಡು. ಥೂ. ಫಾಲ್ಸ್ಗಳು ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಕಡೆ ಫಾಲ್ಸ್ಗಳು ಕ್ರಿಯೇಟ್ ಆಗ್ಬಿಟ್ಟವೆ ನೋಡ್ರಿ, ಇಲ್ಲಿ ಕಾಣ್ತವೆ. ಈ ವರ್ಷನೇ ಗುರು ಇಷ್ಟೊಂದು ಮಳೆ ನೋಡ್ತಾ ಇರೋದು ಈ ಘಾಟಲ್ಲಿ. ನಾನೇನು ತರೀಕೆರೆಯಿಂದ ಲೆಫ್ಟ್ ಹೊಡ್ಕೊಂಡು ಲಕ್ಕವಳ್ಳಿ ಕಡೆಯಿಂದ ಬಂದಿದ್ರೆ ತೀರ್ಥಹಳ್ಳಿ ಕಡೆಯಿಂದ ಹಿಂಗೆ ಬರ್ಬೇಕಾಗೈತಿ ಈ ರೋಡಲ್ಲಿ. ಸ್ನೇಹಿತರೆ ಗುಡ್ ಮಾರ್ನಿಂಗ್. ನೈಟ್ ಬಂದು ಮನೇಲಿ ಆಲ್ಟ್ ಆಗಿದ್ದೆ. ಬೆಳಗ್ಗೆ ಎದ್ದು ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಹೊರಟ್ಬಿಟ್ಟಿದ್ದೀನಿ. ಮಳೆ ಸ್ಟಾರ್ಟ್ ಆಗೈತೆ, ಇಲ್ಲಿ ಕಡಿಮೆ ಆಗಿತ್ತು, ಸ್ಟಾರ್ಟ್ ಆಗಿ ಬಂದು ಹೋಯ್ತು, ಮತ್ತೆ ಮುಂದೆ ಜಾಸ್ತಿ ಇರಂಗೈತೆ ನೋಡ್ರಿ. ಅಲ್ಲಿ ವೈಟ್ ಕಾಣ್ತೈತೆ ಆ ಬ್ರಿಡ್ಜ್ ಎಂಟ್ರೆನ್ಸಲ್ಲಿ, ಅಲ್ಲಿ ಜೋರಾಗಿ ಬರ್ತಾ ಇರ್ಬೋದು. ಇಲ್ಲಿ ಸೋಲಾರ್ ಅನ್ಸುತ್ತೆ, ಸೋಲಾರ್ ಪ್ಯಾನೆಲ್ಗಳು ಅವೆಲ್ಲ ಲೆಫ್ಟ್ ಸೈಡಲ್ಲಿ ಇರೋದು. ಕಡೂರು ರೀಚ್ ಆಗಿದ್ದೀನಿ ಇವಾಗ. ಕಡೂರು ಅವ್ರು ಯಾರು ಇದ್ರೆ ಕಮೆಂಟ್ ಮಾಡಿರಿ. ಹಿಂಗೆ ಲೆಫ್ಟ್ ಹೋದ್ರೆ ಚಿಕ್ಕಮಂಗ್ಳೂರು ಕಡೆ ಹೋಗುತ್ತೆ ಇದು ರೋಡು. ಸಿಟಿ ರೋಡ್ ಎಷ್ಟೋ ಚೆನ್ನಾಗೈತಪ್ಪ ಕಡೂರು ಸಿಟಿ ರೋಡು ನೋಡ್ರಿ, ಎಷ್ಟು ಚೆನ್ನಾಗೈತೆ. ಚಿಕ್ಕಮಂಗ್ಳೂರು ರೋಡ್ ಎಷ್ಟು ಚೆನ್ನಾಗಿಲ್ಲ. ಅದೇ ಬೈಪಾಸ್ ಮಾಡ್ತಾರಲ್ಲ, ಇನ್ನೂ ಕಂಪ್ಲೀಟ್ ಆಗಬೇಕು ನೋಡ್ರಿ. ವಿಡಿಯೋ ಯಾರು ಕಡೂರವ್ರು ನೋಡ್ತಾ ಇದ್ರೆ ಕಮೆಂಟ್ ಮಾಡ್ರಪ್ಪ ನೋಡೋಣ, ಚೆನ್ನಾಗಿದ್ದೀರಾ ನಾನು ವಿಡಿಯೋ ನೋಡೋರು ಕಡೂರವರು. ಇವತ್ತು ಸೋಮವಾರ ಅಲ್ಲ, ಸ್ವಲ್ಪ ಟ್ರಾಫಿಕ್ ಐತೆ. ಸಂತೆಗಿಂತ ನಡೀತಾ ಇದೆ ಅಂತ ಮಾರ್ಕೆಟಲ್ಲೆಲ್ಲ ಸಿಕ್ಕಾಪಟ್ಟೆ ಜನಗಳಿದ್ರು. ತರೀಕೆರೆಯಿಂದ ಹಿಂದೆ ಅಜ್ಜಂಪುರ ರೋಡ್ ಐತೆ, ಅಜ್ಜಂಪುರ ರೋಡ್ ಐತೆ. ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಟ್ರಕ್ ಲೈಬೆ ಮಾಡೋರಲ್ಲ, ಹೈವೇ ಕಡೆಯವರೇ ಮಾಡಿರೋದಲ್ಲ ಪಾರ್ಕಿಂಗ್ ಇದು. ಹಂಗೆ ಬಂದು ಸ್ವಲ್ಪ ಹೊತ್ತು ನಿಲ್ಸೋಣ ಅಂದ್ಬಿಟ್ಟು ಒಂದು ನಿಲ್ಲಿಸ್ದೆ. ಸ್ವಲ್ಪ ಟೈರ್ಗೆ ರೀಟ್ ಆಗಿದ್ರೆ ನೋಡ್ಕೊಂಬಿಟ್ಟು ಹೋಗೋಣ ಅಂತ. ನಾವು ಟಿಪ್ಪರ್ನಿಂದ ಆ ಕಡೆನೂ ಐತೆ ಪಾರ್ಕಿಂಗು, ನಾನು ಸದ್ಯ ಈ ಕಡೆ ಹಾಕ್ತೆ. ಈಗ ನೋಡ್ರಿ ಸ್ಟಿಕ್ಕರಿಂಗ್ ಮಾಡಿಸಿದ್ಮೇಲೆ ಒಂದು ಸ್ವಲ್ಪ ಲುಕ್ಕು ಚೆನ್ನಾಗೈತೆ ಅನ್ಸುತ್ತಲ್ವ ಮೊದಲಿಗಿಂತ. ನನಗೆ ಏನೋ ಇಷ್ಟ ಆಯಿತು, ಮೊದಲಿಗಿಂತ ಚೆನ್ನಾಗೈತೆ ಸ್ಟಿಕ್ಕರಿಂಗ್ ಮಾಡಿಸಿದ್ದು ಲುಕ್. ಮೊದಲಿಗೂ ಈಗ ಕಂಪೇರ್ ಮಾಡಿದ್ರೆ ಇವಾಗ ಚೆನ್ನಾಗೈತೆ ಅನ್ನಿಸ್ತೈತೆ. ಆದ್ರೇನು ಮಾಡ್ತೀರಾ, ಸ್ಟಿಕ್ಕರಿಂಗ್ ಮಾಡಿಸಿದ ಮಾರನೇ ದಿನವೇ ದೃಷ್ಟಿ ಹಬ್ಬ ಗ್ಲಾಸ್ ಹೊಡೆದೋಯ್ತು. ಅದು ಹೆಂಗಂತ ಹೆಂಗೆ ಹೊಡೆದೈತೆ ಅಂದರೆ ಹೇಳ್ತೀನಿ ತಡ್ರಿ, ಒಳಗೆ ಹೋಗ್ಬಿಟ್ಟು ತೋರಿಸ್ತೀನಿ ಅದು. ಅದೇನೋ ದೃಷ್ಟಿ ಹಂಗೇನೆ, ಎಲ್ಲ ಪೂರ್ತಿ ಪರ್ಫೆಕ್ಟಾಗೇ ನಾವು ನೀಟಾಗಿ ಮೇಂಟೈನ್ ಮಾಡಿಬಿಟ್ರೆ ಏನಾಗುತ್ತೆ, ಬೇರೆಯವ್ರ ಕಣ್ಣು ಬಿದ್ಬಿಟ್ಟು ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಅದಕ್ಕೆ ಏನಾದರೂ ಒಂದು ಡ್ಯಾಮೇಜು ಅಥವಾ ಏನಾದರೂ ಒಂದು ಸ್ವಲ್ಪ ಅಂಕುಡೊಂಕು ಇರಬೇಕು ಅಂತಾರೆ ತಿಳ್ಕೊಂಡಿರೋರು. ಅದು ನಮಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಯಿತು, ತೋರಿಸ್ತೀನಿ ತಡ್ರಿ ಅದೇನು ಅಂತ. ಏನಾಯ್ತಂದರೆ ಸ್ಟಿಕ್ಕರಿಂಗ್ ಮಾಡಿಸ್ಬೇಕಾದ್ರೆ ಗ್ಲಾಸ್ಗೆ ಹೊಸ ಬ್ಲೀಡಿಂಗ್ಗಳು ಹಾಕೋಡ್ರೆ ಸ್ವಲ್ಪ ವಾಟರ್ ಲೀಕೇಜ್ ಆಗೋದು ಈ ಸೈಡು ಮತ್ತು ಆ ಸೈಡು ಲೀಕೇಜ್ ಆಗೋದಲ್ಲ ಅಂದ್ಬಿಟ್ಟು ಬ್ಲೀಡಿಂಗು ಹೊಸದು ಹಾಕೋಕ್ಕೆ ಗ್ಲಾಸು ಬಿಚ್ಬಿಟ್ಟು ಇದನ್ನ ಬೇರೆದು ಇನ್ಸ್ಟಾಲ್ ಮಾಡವ್ರೆ. ಬ್ಲೀಡಿಂಗು ಗ್ಲಾಸಿಂದು ಇದೇನು ಬ್ಲೀಡಿಂಗ್ ಕಾಣುತ್ತೆ, ಇದು ಬೇರೆದು ಇನ್ಸ್ಟಾಲ್ ಮಾಡಿರೋದಲ್ಲ. ಅವ್ರೇನು ಮಾಡೋರು, ಬಿಚ್ಚಿದಾಗ ಇಲ್ಲಿ ಕ್ಲಾಂಪ್ ಕಾಣುತ್ತೆ ನೋಡ್ರಿ ಒಂದು, ಜಸ್ಟ್ ಇದೊಂದು ಕ್ಲಾಂಪ್ ಕಪ್ಪು ಕಲರು. ಆ ಕ್ಲಾಂಪ್ ಹಾಕಿಲ್ಲ, ಹಂಗೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಬಿಟ್ಬಿಟ್ಟವ್ರೆ. ಇದೇನಾಯಿತು, ಮಳೆ ಬಂದಾಗ ವೈಪರ್ ಆನ್ ಮಾಡಿದೆ, ತಿರುಗ್ತಾ ತಿರುಗ್ತಾ ಕಿತ್ಕೊಂಡ್ಬಿಟ್ಟು ಅಲ್ಲಿಂದ ಸೀದಾ ಬಂದ್ಬಿಟ್ಟು ಗ್ಲಾಸ್ ಹೊಡೀತು ನೋಡಿ, ಇಲ್ಲಿ ಹೊಡೀತು ಗ್ಲಾಸ್ಗೆ. ಗ್ಲಾಸಿಗೆ ಹೊಡೆದ ತಕ್ಷಣ ಗ್ಲಾಸು ಕ್ರ್ಯಾಕು ನೋಡ್ರಿ, ಇಲ್ಲಿಂದ ಇಲ್ಲಿವರೆಗೂ ಕ್ರ್ಯಾಕ್ ಆಗೈತೆ. ಅದು ಸ್ವಲ್ಪ ಶೇಕ್ ಆಗುತ್ತೆ ಹಿಂಗೆ ಪ್ರೆಸ್ ಮಾಡಿದ್ರೆ. ಆಮೇಲೆ ಇಲ್ಲೂ ಅಷ್ಟೇ ಕೆಳಗಡೆ ಕ್ರ್ಯಾಕ್ ಆಯ್ತು ನೋಡ್ರಿ. ಜಸ್ಟ್ ಸ್ಟಿಕ್ಕರಿಂಗ್ ಮಾಡಿಸಿ ಫಸ್ಟ್ನೇ ಟ್ರಿಪ್ಪೇನೆ ಲೋಡ್ ಮಾಡಿದಾಗ ಹಂಗೆ ಆಯ್ತದು. ಸ್ಟಿಕ್ಕರಿಂಗ್ ಸಂಜೆ ಮಾಡಿಸ್ಕೊಂಬಂದ್ವಿ, ಬೆಳಗ್ಗೆ ಲೋಡ್ ಮಾಡಿ ಬಿಟ್ಟಾಗ ಹಂಗಾಗ್ಬಿಟ್ಟು ಏನೋ ದೃಷ್ಟಿ ಅಂತಾರಲ್ಲ ಹಂಗೆ, ಎಲ್ಲ ಪರ್ಫೆಕ್ಟಾಗಿ ಇಟ್ಕೊಳಕ್ಕೆ ಹೋಗ್ಬಾರ್ದು. ಏನಾದರೂ ಒಂದು ಸ್ವಲ್ಪ ಕಣ್ಣಿಗೆ ಏನಾದ್ರು ಒಂಚೂರು ಡ್ಯಾಮೇಜ್ ಥರ ಕಾಣಬೇಕು ದೃಷ್ಟಿಗೆ. ಅದು ಕ್ಲಾಂಪು ನಾನು ಆಮೇಲೆ ಬೇರೆ ಆಟೋಮೊಬೈಲ್ಸಲ್ಲಿ ತೊಗೊಂಬಿಟ್ಟು ಹಾಕೊಂಡಿದ್ದಾಯ್ತು. ತರೀಕೆರೆಯಲ್ಲಿ ಮಾತ್ರ ಡೇವತ್ ಬಂದ್ಬಿಟ್ರೆ ಭಾಳ ಬೇಜಾರಾಗುತ್ತೆ. ಅಡ್ಡಡ್ಡಕ್ಕೆ ಬರ್ತಾರೆ ಟೂ ವೀಲರ್ ಅವರು, ಕಾರವರು ಎಲ್ಲ, ಜಾಗಗಳು ಕೊಡಲ್ಲ ನೋಡಿ. ಇವನು ಯಾರು ಹೆಂಗೆ ಬರ್ತಾನೆ ಪಕ್ಕದಲ್ಲೇ ಬೈಕ್ನವನು ನೋಡಿ. ಇವನು ಬರೀ ಹಿಂಗೆ ಬ್ರೇಕ್ ಹಿಡ್ಕೊಂಡು ಬ್ರೇಕ್ ಹಿಡ್ಕೊಂಡೆ ಪಾಸ್ ಮಾಡೋದಾಗ್ಬಿಡುತ್ತೆ ಸಿಟಿ ಒಳಗಡೆ ಬಂದ್ಬಿಟ್ರೆ. ತರೀಕೆರೆ ಒಳಗೆ ಇದೊಂದು ಬೈಪಾಸ್ ಓಪನ್ ಮಾಡಿಬಿಟ್ರೆ ಹೆಚ್ಚು ಕಮ್ಮಿ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮು ಸೇವ್ ಆಗ್ಬಿಡುತ್ತೆ. ತರೀಕೆರೆ RTO jeep ಬತ್ತೈತೆ, ಇಲಾಸೆ ಹೋದ್ರು ಮೋಸ್ಟ್ಲಿ RTO ಆಫೀಸ್ಗೆ ಹೋಗ್ತಾ ಇರ್ಬೇಕು. ಇಲ್ಲೆಲ್ಲ ಅಷ್ಟೊಂದೇನು ಅವ್ರೇನಂಗೆಲ್ಲ ರೋಡಲ್ಲಿ ನಿಂತ್ಕೊಳಲ್ಲ, ಕಡಿಮೆ. ಎಲ್ಲ ಒನ್ ಟೈಮ್ ನಿಂತ್ಕೊಂತಾರೆ, ನಿಂತ್ಕೊಂಡಾಗ ಮಾಮೂಲಿ. ಈ ಸಲ ಬಂದ್ಬಿಟ್ಟು ರೂಟು ಚೇಂಜ್ ಮಾಡೋಣ ಅಂದ್ಕೊಂಡೆ. ಈ ಬ್ರಿಡ್ಜ್ ಏನು ಕಾಣ್ತೈತೆ, ಇಲ್ಲಿಂದ ಲೆಫ್ಟ್ ಹೋದ್ರೆ ಲಕ್ಕವಳ್ಳಿ ಡ್ಯಾಮು, ಲಕ್ಕವಳ್ಳಿ ಡ್ಯಾಮಿಂದ ತೀರ್ಥಹಳ್ಳಿ ಹೋಗಿ, ತೀರ್ಥಹಳ್ಳಿಯಿಂದ ಮಾಸ್ತಿಕಟ್ಟೆ ಹೋಗಿ, ಮಾಸ್ತಿಕಟ್ಟೆಯಿಂದ ಕುಂದಾಪುರ, ಕುಂದಾಪುರದಿಂದ ಹೈವೇ ಸಿಗುತ್ತಲ್ಲ ಮುರುಡೇಶ್ವರಕ್ಕೆ, ಹಂಗೆ ಹೋಗೋಣ ಅಂದ್ಕೊಂಡೆ. ಇಲ್ಲಿ ಟೀ ಅಂಗಡಿಯವ್ರನ್ನ ಕೇಳಿದೆ, ಮಳೆ ಜಾಸ್ತಿ ಇದೆ, ಸಿಂಗಲ್ ರೋಡ್ ಬೇರೆ, ಚಿಕ್ಕ ರೋಡು, ಶಿವಮೊಗ್ಗ ಮೇಲೆ ಹೋಗ್ಬಿಡ್ರಿ ಯಾಕೆ ಸುಮ್ಮನೆ. ನಾನು ಅದೇ ಅಂದ್ಕೊಂಡೆ, ಹತ್ರ ಆಗುತ್ತೆ ಅಂತ ಯೋಚನೆ ಮಾಡೋದಲ್ಲ, ದೂರ ಆದರೂ ಪರವಾಗಿಲ್ಲ ಸೇಫಾಗಿ ಹೋಗೋದಲ್ವಾ ಬೆಟರು. ಹಂಗಾಗ್ಬಿಟ್ಟು ಈಗ ಮಾಮೂಲಿ ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿಂದ ಹೊಸನಗರ, ಹೊಸನಗರದಿಂದ ನಗರ, ಅಲ್ಲಿಂದ ಮಾಸ್ತಿಕಟ್ಟೆ, ಹುಳಿಕಲ್ಲು, ಕುಂದಾಪುರ ಹಂಗೆ ಹೋಗ್ತೀನಿ. ಹೊನ್ನಾವರ ಮೇಲೆ ಹೋಗೋಕ್ಕೆ ಸ್ವಲ್ಪ ಇನ್ನೂ ಗುಡ್ಡ ಕುಸಿಯೋ ಚಾನ್ಸಸ್ ಐತೆ ಅಲ್ಲೆಲ್ಲ, ಸುಮ್ಮನೆ ಯಾಕೆ ರಿಸ್ಕು. ರೋಡು ಏನೋ ಸಿಕ್ಕಾಪಟ್ಟೆ ಸ್ವಲ್ಪ ಡೇಂಜರ್ ರೋಡೇನೆ ಅದು, ಹಂಗಾಗಿ ಹಿಂಗೆ ಹೋಗ್ಬಿಡೋಣ ಅಂತ ಹುಳಿಕಲ್ ಮೇಲೆ. ಟಿಪ್ಪರ್ ಹೆಂಗೆ ನಿಲ್ಸೋನೆ, ಟಿಪ್ಪರ್ಗಳು ಒಂದೊಂದು ಟೈಮಲ್ಲಿ ಡೇಂಜರ್ ಅನ್ಸ್ಬಿಡುತ್ತೆ. ನೋಡೋಕ್ಕೆ ಚಿಕ್ಕದಾಗಿ ಹೊಡೆಯೋಕೆ ಚೆನ್ನಾಗಿದ್ರು ಕೂಡವ ಟಿಪ್ಪರ್ದು ನನಗೊಂದು ಕರಾಳ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿತ್ತು. ಹೇಳ್ತೀನಿ ಕೇಳ್ರಿ ಟಿಪ್ಪರ್ದು ಹೆಂಗೆ ಅಂತ.
ನಾನು ಎಲ್ಲ ಥರ ಟಿಪ್ಪರ್ಗಳು ಓಡಿಸಿದ್ದೀನಿ. ಟಾಟಾ ಗಾಡಿ ಓಡಿಸಿದ್ದೀನಿ, ಲೈಲ್ಯಾಂಡ್ ಗಾಡಿ ಓಡಿಸಿದ್ದೀನಿ, ಮತ್ತು ಭಾರತ್ ಬೆಂಜ್ ಟಿಪ್ಪರು ಓಡಿಸಿದ್ದೀನಿ, ಮಹೀಂದ್ರ ಟಿಪ್ಪರು ಓಡಿಸಿದ್ದೀನಿ. ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು ಮಹೀಂದ್ರ ಟಿಪ್ಪರಲ್ಲಿ ಬೆಂಗಳೂರಲ್ಲಿ ಎಲೆಕ್ಟ್ರಾನ್ ಸಿಟಿಲಿ ಒಂದು ಅಪಾರ್ಟ್ಮೆಂಟ್ ಕೆಲಸ, ಅಂದರೆ ಪಾಯ ತೋಡೋದು, ಫುಲ್ ಹಳ್ಳ ತೋಡೋದು ಕೆಲಸ ಮಾಡ್ತಾಯಿದ್ದಿದ್ದು. ಅಲ್ಲಿ ಇಟಾಚಿಲಿ ವರ್ಕ್ ಲೋಡ್ ಮಾಡ್ತಾಯಿದ್ದಿದ್ದು. ಹಾಗೇನಾಯಿತು, ಒಂದು ಕಡೆ ಡಂಪ್ ಮಾಡ್ತಾಯಿದ್ದು ಮಣ್ಣನ್ನು, ಏನು ಗುಂಡಿ ಪಾಯ ತೋಡಿದ್ನೆಲ್ಲ ಬೇರೆ ಕಡೆ ಡಂಪ್ ಮಾಡಬೇಕಲ್ಲ. ಒಂದು ಕೆರೆ ಮುಚ್ಚೋ ಥರ ಒಂದು ಕೆರೆ ಇತ್ತು, ಅದನ್ನ ಕೆರೆ ಮುಚ್ಚೋಕೆನೆ ಸ್ವಲ್ಪ ಅಲ್ಲಿಗೆಲ್ಲ ಹಾಕ್ತಾಯಿದ್ರು ಮಣ್ಣನ್ನು. ಕೆರೆ ಅಂದರೆ ಅದೇನೋ ಪ್ರೈವೇಟ್ ಅವ್ರದ್ದೇ ಅನ್ಸುತ್ತೆ, ಹಳ್ಳದ ಥರ ದೊಡ್ಡದೊಂದು ಚಿಕ್ಕ ಕೆರೆ ಅನ್ಕೋಬೋದು ಅವ್ರದ್ದೇನೆ. ಅಲ್ಲಿ ಮುಚ್ಚಬೇಕಾದ್ರೆ ಏನಾಯಿತು, ಮಾಮೂಲಿ ನಾನು ಹೋಗಿ ಏನು ಮಾಡಿದೆ, ರಿವರ್ಸ್ ಹೊಡೆದ್ಬಿಟ್ಟು ಟಿಪ್ಪಿಂಗ್ ಎತ್ತಿದೆ. ಟಿಪ್ಪಿಂಗ್ ಆಯಿತು, ಎತ್ತಿದೆ. ಏನಾಯ್ತು, ಆಟೋಮೆಟಿಕ್ ಲಾಕ್ ಮಾಡಿಸಿದ್ರು ಆ ಗಾಡಿಗೆ. ಅವಾಗಿನ ಹೊಸ್ದಾಗಿ ಮಾಡಿಸಿದ್ರು ಆಟೋಮೆಟಿಕ್ ಲಾಕು. ಆಟೋಮೆಟಿಕ್ ಲಾಕ್ ಏನಾಗ್ಬಿಟ್ಟೈತೆ, ಅದು ಲಾಕು ಓಪನ್ ಆಗಿಲ್ಲ. ಟಿಪ್ಪಿಂಗ್ ಎತ್ತಿ ಆಲ್ರೆಡಿ ಮುಕ್ಕಾಲು ಭಾಗ ಎತ್ಬಿಟ್ಟಿದ್ದೀನಿ, ಆದರೂ ಓಪನ್ ಆಗಿಲ್ಲ. ನಾನು ನೋಡ್ತಾನೆ ಇದ್ದೀನಿ, ಓಪನ್ ಆಯ್ತಾ ಓಪನ್ ಆಯ್ತಾ ಅಂತ, ಅದು ಓಪನ್ ಆಗಿಲ್ಲ. ಅದೇನಾಯ್ತು ಅಂತ ಗೊತ್ತಿಲ್ಲ, ಓಪನ್ ಆಗಿಲ್ಲ. ಏನು ಲಾಕ್ ಏನಾದ್ರು ಪ್ರಾಬ್ಲಮ್ ಆಯ್ತೋ ಇಲ್ಲ ಏನಾದರೂ ಮಣ್ಣು ಗಿಣ್ಣು ಸೇರ್ಕೊಂಡು ಅದಕ್ಕೇನಾದರೂ ತೊಂದರೆ ಆಗಿ ಓಪನ್ ಆಗ್ದಂಗೆ ಆಯ್ತೋ ಗೊತ್ತಿಲ್ಲ, ಒಟ್ಟು ಓಪನ್ ಆಗಲಿಲ್ಲ. ಹಿಂದ್ಗಡೆ ಮಣ್ಣು ಎಲ್ಲ ಸ್ವಲ್ಪ ಧೂಳು ಮಣ್ಣು, ಅದು ಮೇಲ್ಗಡೆದೆಲ್ಲ ಸ್ವಲ್ಪ ಬಿತ್ತು. ಅಂದರೆ ಸವಾರಿ ಲೋಡಲ್ಲಿ ಹಾಕಿದ್ದು, ಸವಾರಿ ಲೋಡ್ ಹಾಕಿದ್ದು, ಸವಾರಿ ಮೇಲ್ಗಡೆದೆಲ್ಲ ಕೆಳಗೆ ಬಿದ್ದಾಗ ಏನಾಯಿತು, ಫುಲ್ಲು ಧೂಳದೆಳ್ತು. ನಾನು ಇನ್ನೇನು ಟಿಪ್ಪಿಂಗ್ ಆಯ್ತಲ್ಲ, ಅನ್ಲೋಡ್ ಆಗ್ತೈತೆ ಅಂದ್ಕೊಂಡೆ. ಆ ಧೂಳೆಲ್ಲ ನೋಡ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ರೈಸ್ ಮಾಡಿ ನೋಡ್ತೀನಿ, ಫ್ರಂಟ್ ಎತ್ಬಿಡ್ತು ಮೇಲ್ಗಡಿಕೆ. ಎದ್ಬಿಟ್ಟು ಹೆಂಗಾಯ್ತು ಅಂದರೆ ಇನ್ನೇನು ಫುಲ್ಲು ದಬಾಕಬೇಕು ಹಿಂದ್ಗಡಿಗೆ, ಫುಲ್ ಪಲ್ಟಿ ಆಗಬೇಕು ಅನ್ನೋ ರೇಂಜಿಗೆ ಹೋಗಿ ಕರೆಕ್ಟಾಗಿ ಸ್ಟ್ರೈಟಾಗಿ ನಿಂತ್ಕೊಬಿಡ್ತು ಗಾಡಿ ಹಿಂಗೆ ಮೇಲ್ಗಡಿಕೆ. ನನಗೆ ಗಾಬರಿ ಆಗೋಯ್ತು, ಜೀವ ಹೋಯ್ತು, ನನ್ನ ಕತೆ ಮುಗೀತು ಅಂದ್ಕೊಂಡೆ. ಯಾಕೆಂದರೆ ಹಿಂದ್ಗಡೆ ನೀರಿತ್ತಲ್ಲ, ಅದು ಮುಚ್ತಿದ್ದಿದ್ದು, ಕೆರೆ ಮುಚ್ತಾ ಇದ್ದಿದ್ದು, ಹಿಂದ್ಗಡೆ ನೀರಿತ್ತು, ಮುಗೀತು ನನ್ನ ಕತೆ ಅಂದ್ಕೊಂಡೆ. ಸದ್ಯ ಹಂಗೆ ಮೇಲಕ್ಕೆ ಹೋಗಿದ್ದು ಹಂಗೆ ನಿಂತ್ಕೊಂಬಿಡು ಸ್ಟ್ರೈಟಾಗಿ. ಅಷ್ಟರೊಳಗಡೆ ಅನ್ಲೋಡ್ ಆಯ್ತಲ್ಲ, ಮೇಲಕ್ಕೆ ಹೋದ ತಕ್ಷಣ ಹಿಂದ್ಗಡೆ ಏನಾಗುತ್ತೆ, ಬಾಡಿ ಒಳಗಿರೋ ಮಣ್ಣೆಲ್ಲ ಕೆಳಗೆ ಬಿತ್ತಲ್ಲ, ಅವಾಗ ಅನ್ಲೋಡ್ ಆಯ್ತು, ಅಷ್ಟಕ್ಕೆ ನಿಂತ್ಕೊಂಬಿಡ್ತು. ಆಮೇಲೆ ನಾನು ಕೆಳಗೆ ಇಳಿಯೋಕೆ ಭಯ, ಫುಲ್ಲು ಒಂದು 10 ನಿಮಿಷ ಅಲ್ಲೇ ಕೆಳಗೆ ಇಳಿಯೋನೋ ಬೇಡ ಇಳಿಯೋನೋ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲಿ ಶೇಕ್ ಆದರೆ ಮತ್ತೆ ದಬಾಕ ಬಿಡೋದು ಹಿಂದ್ಗಡಿಕೆ ಅಂತ. ಆಮೇಲೆ ಏನೇನೋ ಟ್ರೈ ಮಾಡಿ ಹಂಗೆ ಡೋರ್ ಓಪನ್ ಮಾಡ್ಕೊಂಡು ನಿಧಾನಕ್ಕೆ ಮೆಲ್ಲಕ್ಕೆ ಕೆಳಗೆ ಇಳಿದೆ. ಕೆಳಗೆ ಇಳಿದ್ಬಿಟ್ಟು ಫೋನ್ ಮಾಡೋಣ ಅಂತ ಫೋನ್ ತೆಗೆದು, ಫೋನೇ ಇಲ್ಲ, ಫೋನ್ ಗಾಡಿ ಒಳಗೆ ಬಿಟ್ಟಿದ್ದೀನಿ. ಮತ್ತೆ ಹತ್ತದೆ ಮ್ಯಾಕೆ, ಮತ್ತೆ ಮ್ಯಾಕ್ ಹತ್ತಿ ಮತ್ತೆ ಫೋನ್ ತಕ್ಕೊಂಡು ಮತ್ತೆ ಫೋನ್ ಮಾಡಿ ಅವ್ರಿಗೆ, ಆಮೇಲೆ ಅವ್ರದ್ದೇ ಇಟಾಚಿನ ಕರೆಸ್ಬಿಟ್ಟು ಮೆಲ್ಲಕ್ಕೆ ಒಂದು ಫ್ರಂಟಿಗೆ ಹಗ್ಗ ಕಟ್ಬಿಟ್ಟು ಹಗ್ಗದಿಂದ ನಿಧಾನಕ್ಕೆ ಇಳಿಸ್ಕೊಂಡಿದ್ದಾಯ್ತು. ಇಲ್ಲ ಅಂದಿದ್ರೆ ನಾನು ಅವತ್ತು ಅಕಸ್ಮಾತ್ ಇದ್ರೆ ದಬಾಕ ಬಿಟ್ಟಿದ್ರೆ ಹೊರ್ಟೋಗ್ಬಿಡೋಕಾಯ್ತು ನಾನು. ಇಲ್ಲ ಹೊಂಟೋಗ್ಲಿಲ್ಲ ಅಂದಿದ್ರು ಕೂಡ ಸರಿಯಾಗಿ ಏಟ್ ಬೀಳೋದು ಕೈ ಕಾಲಿಗೆ, ಕೈ ಕಾಲು ತಲೆಗೆಲ್ಲ. ಯಾಕಣ್ಣ ಹಿಂಗೆ ಬರ್ತೀಯಾ ಪೊಲೀಸು, ಉದ್ದ ನಂಗೆ ಬರ್ತೀಯಲ್ಲಣ್ಣ, ಯಾರೇ MLAನ ಏನೋ ಹೋಗ್ತಾ ಇರಬೇಕು.
ಹಂಗಾಗ್ಬಿಡ್ತು ಅದೊಂದು ಟೈಮಲ್ಲಿ. ಅವಾಗಿಂದ ಸ್ವಲ್ಪ ಹುಷಾರಾಗಿ ಲಾಕ್ ಓಪನ್ ಆಯ್ತಾ ಹೆಂಗೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಟಿಪ್ಪಿಂಗ್ ಮಾಡ್ತಾ ಇದ್ದೆ. ಏನಿಲ್ಲ, ಅದು ಏನಾಗುತ್ತೆ, ಸ್ವಲ್ಪ ಎತ್ತಬೇಕು, ಸ್ವಲ್ಪ ಎತ್ತಿದ ಮೇಲೆ ಓಪನ್ ಆಗುತ್ತೆ ಲಾಕು, ಟಕ್ ಅಂತ ಸೌಂಡ್ ಬರುತ್ತೆ. ಅದು ಸೌಂಡ್ ಬಂತು, ಆ ಸೌಂಡ್ ಬಂದ್ಬಿಟ್ಟೆ ಕಲ್ಲು ಮತ್ತೆ ಮಣ್ಣು ಎರಡು ಮಿಕ್ಸ್ ಆಗಿರುತ್ತಲ್ಲ, ಕಲ್ಲು ಅದು ಸೌಂಡ್ ಬಂದಿರೋದು. ನಾನೇನು ಅಂದ್ಕೊಂಡೆ ಲಾಕೆ ಓಪನ್ ಆಯ್ತು ಅಂದ್ಬಿಟ್ಟು ಎತ್ತಿದ್ದಾಯ್ತು. ಏನೋ ಮಾಡೋಕ್ಕಲ್ಲ, ಒಂದು ಟೈಮ್ ಹಂಗೆ ಮಿಸ್ ಆಗ್ಬಿಡ್ತವೆ ಏನೇ ಹುಷಾರಾಗಿದ್ರು ಕೂಡ. ಆಮೇಲೆ ನಮ್ಮ SL truck vlogs ಶಂಕರಣ್ಣವ್ರನ್ನೂ ಕೇಳಿದೆ. ಅವರು ಕೇಳೋ ಹೊತ್ತಿಗೆ ಅವರು ಮೊನ್ನೇನು ಅದೇ ರೂಟಲ್ಲಿ ಬಂದ್ರಂತೆ, ಉಳಿಕಲ್ ರೂಟು. ಉಳಿಕಲ್ ರೂಟ್ ಬೆಸ್ಟ್ ಐತೆ, ಹಂಗೆ ಬರ್ಬೋದು, ಏನು ತೊಂದರೆ ಇಲ್ಲ, ಎಲ್ಲ ಗಾಡಿ ಬರ್ತವೆ, 16 ವೀಲ್ ಅಂತೆಲ್ಲ ಹೇಳಿದ್ರು. ಸರಿ ಅಂದ್ಬಿಟ್ಟು ಇಲ್ಲೇ ಯಾಕ್ರ ಹಿಂಗೆ ಬರ್ತಿರಲ್ಲ, ಈ ನಾಲ್ಕು ನಾಲ್ಕು ಜನ ಹಾಕ್ಕೊಂಡು ಥೂ ಹೊರಪಾತಾಗಿ ನಮಗೆ ಯಾಕೆ ಹಿಂಗೆ ತೊಂದರೆ ಕೊಡ್ತಿರೋ, ಜಾಗ ಇಲ್ಲಿ ನೋಡ್ಕೊಂಬರ್ಬೇಕು ಹೈವೇಗಳಿಗೆ. ಸಡನ್ನಾಗಿ ಬರ್ತಾರೆ, ಏನಾರು ಆದರೆ ಆಮೇಲೆ ಈಗ ಬಂದು ಹಿಂಗೆ ಮಾಡ್ಕೊಂಡು ಹಾಸ್ಪಿಟಲ್ ಲಾರಿ ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಅಂತಾರೆ. ಹಾಂ, ಅವ್ರನ್ನ ಕೇಳೋಕೆ ಶಂಕರಣ್ಣವರು ಹೇಳಿದ್ರು, ಅವರೆಲ್ಲ ಮನೆ ಬಂದವರಲ್ಲ, ಅದಕ್ಕೆ ಹಂಗೆ ಉಳ್ಕಲ್ ಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಯ್ತು. ಸದ್ಯಕ್ಕೀಗ ಮಳಲಿ ಚೆನ್ನೇನಹಳ್ಳಿ, MC ಹಳ್ಳಿ ಅಂತಾರೆ ಇದನ್ನ. MC Halli full form Malali Chennenahalli. ಶಿವಮೊಗ್ಗಕ್ಕೆ ಬಂದೆ ಇವಾಗ. ಶಿವಮೊಗ್ಗ ನೋಡ್ರಿ, ತುಂಗಾ ನದಿ ನೋಡ್ರಪ್ಪ ಹೆಂಗ್ ಹರಿತಾ ಇದೆ ತುಂಬಿ, ಎಲ್ಲ ಬರೀ ಕೆಂಪು ನೀರು ಹರಿತೈತಲ್ಲಪ್ಪ, ಎಲ್ಲ ಹೊಸ ನೀರು. ಹಳೆ ಬ್ರಿಡ್ಜ್ ಮೇಲೆ ಬಿಟ್ಟಿಲ್ಲ ನೋಡ್ರಿ, ಹಳೆ ಬ್ರಿಡ್ಜ್ ಏನೋ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಾ ಇರಂಗ ಅವ್ರೆ. ಏನ್ ಗುರು ಇಷ್ಟೊಂದು ನೀರು ಬಿಟ್ಟೈತೆ? ನೋಡ್ರಿ ಹೆಂಗ್ ಹರಿತೈತ್ ನೀರು. ಅಬ್ಬಾ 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 ಅಬ್ಬಾ, ಸಖತ್ತಾಗೈತೆ. ಒಳ್ಳೆ ತಣ್ಣ ಗಾಳಿ ಕೂಡ ಬೀಸ್ತೈತೆ, ಫುಲ್ ತುಂಬಿಟ್ಟೈತೆ ನದಿ ನೀರು. ಸಿಟಿ ಪಾಸ್ ಮಾಡ್ಕೊಂಡು ಹೋಗ್ಬರ್ರಿ, ಸ್ವಲ್ಪ ಟ್ರಾಫಿಕ್ ಬೇರೆ ಐತೆ. ಸ್ನೇಹಿತರೆ, ಶಿವಮೊಗ್ಗ ಎಲ್ಲ ಪಾಸ್ ಮಾಡ್ಕೊಂಡು ಇವಾಗ ರಿಪ್ಪನ್ಪೇಟೆ ಏನು ಹೊಸನಗರ ರೂಟು, ಆ ರೂಟ್ ತಗೊಂಡಿದ್ದೀನಿ, ಹೋಗ್ತಾ ಇದ್ದೀನಿ. 500 ಇಂದ ಲೆಫ್ಟ್ ತಗೊಂಡು ಈಗ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು, ಹಂಗಾಗ್ಬಿಟ್ಟು ಶಿವಮೊಗ್ಗದಲ್ಲಿ ಸುಮಾರು ಒಂದು 3-4 ಅವರು ವೇಸ್ಟ್ ಆಯಿತು. ಸಮಸ್ಯೆ ಅವೆಲ್ಲ ಹೇಳಂಗಿಲ್ಲ. ಅಂದ್ಕೊಂಡಂಗೆ ಹೋಗಿದ್ರೆ ಇಷ್ಟೊತ್ತಿಗೆಲ್ಲ ನಾನು ಉಳಿಕಲ್ ಘಾಟು ಇಳಿಸ್ಬಿಟ್ಟು ಮುಂದೆ ಹತ್ತತ್ರ ಕುಂದಾಪುರ ರೋಡಲ್ಲಿ ಹೋಗ್ತಾ ಇರಬೇಕಾಗಿತ್ತು. ಇಲ್ಲ ಅಟ್ಲೀಸ್ಟ್ ಘಾಟಲ್ಲಾದರೂ ಇರ್ತಾ ಇದ್ದೆ. ಏನು ಮಾಡ್ತೀರಾ, ಬ್ಯಾಡ್ ಟೈಮು, ಅಂದ್ಕೊಂಡಂಗೆ ಯಾವುದೂ ಆಗಲ್ಲ, ಏನಾದ್ರು ಒಂದು ತೊಂದರೆ ಆಗ್ಬಿಡ್ತವೆ. ಹಂಗೆ ಒಂದು ತೊಂದರೆ ಆಗಿತ್ತು, ಹಂಗಾಗಿ 3-4 ಅವರ್ ಲೇಟ್ ಆಯಿತು. ಈಗ ಮತ್ತೆ ರಾತ್ರಿ ಎಲ್ಲ ನಿದ್ದೆಗೆಡ್ಬೇಕು, ಮಳೆ ಬೇರೆ, ರೋಡ್ ಕಂಡೀಷನ್ ಹಂಗೈತೆ ಏನೋ ಗೊತ್ತಿಲ್ಲ ಘಾಟಲ್ಲೆಲ್ಲ. ಅದಕ್ಕೋಸ್ಕರ ನಾನು ಮನೆಗೆ ಹೋಗಿದ್ರು ಕೂಡ ಲೇಟ್ ಮಾಡೋದು ಬೇಡ, ಬೇಗ ಹೋಗ್ಬಿಡೋಣ ಅಂತ ಬಂದೆ. ಬೇಗ ಹೋಗೋಣ ಅಂತ ಬಂದಾಗಲೇ ಹಿಂಗೆ ಆಗ್ತವೆ ನೋಡ್ರಿ. ಇಲ್ಲಿಂದ ಫುಲ್ಲು ಫಾರೆಸ್ಟ್ ಸ್ಟಾರ್ಟ್ ಆಯಿತು, ದಟ್ಟ ಕಾಡು, ದಟ್ಟ ಅರಣ್ಯ. ಇಲ್ಲಿಂದ ರೋಡ್ ಯಾಕೋ ಗುಂಡಿ ಬಿದ್ದುಬಿಟ್ಟೈತೆ. ಅಯ್ಯಯ್ಯೋ, ಯಪ್ಪ ಯಪ್ಪ, Forest office. ಈಗ ರೋಡ್ ಸಖತ್ತಾಗಿತ್ತು ಗುರು, ಗುಂಡಿ ಎಲ್ಲ ಬಿಡ್ಸಾಕ್ಬಿಟ್ಟವ್ರಲ್ಲ ಗುರು. ಚೆನ್ನಾಗಿರೋ ರೋಡಲ್ಲೇ ಓಡಾಡೋದು ಜಾಸ್ತಿ ಗಾಡಿಗಳು ಅಲ್ವಾ? ಹಿಂಗೆ ಯಾರು ಚೆನ್ನಾಗಿರ್ತಾರೆ ಅಲ್ಲೇ ಜಾಸ್ತಿ, ಚೆನ್ನಾಗಿರೋ ಕಡೆನೇ ಜಾಸ್ತಿ. ಹೂವು ಚೆನ್ನಾಗಿರತ್ತೆ ಅನ್ಕೊಂಡು ಅಲ್ಲಿ ಬಂದು ಮುತ್ಕೊಳಲ್ವಾ ಜೇನುನೊಣಗಳು, ಹಂಗೆ ಚೆನ್ನಾಗಿರೋ ರೋಡು ಹಿಂಗೆ ಮುತ್ಕೊಂಡದೆ. ಲೆಫ್ಟ್ ಹೋದ್ರೆ ಇದು ಕೋಣಂದೂರು ಹಂಗೋಗುತ್ತೆ. ಹೆವಿ ದಿಬ್ಬ ಇದು, ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು. ನೋಡ್ರಿ ಹೆಂಗೈತೆ ಕಾಡು. ಲೆಫ್ಟಿಗೆ ತಿರುಗಿಸಿದ್ರೆ ಇಲ್ಲೂ ಬರೀ ಮರಗಳು ಕಾಣ್ತವೆ, ರೈಟಿಗೆ ತಿರುಗಿಸಿದ್ರೆ ಫುಲ್ಲು ಕತ್ಲು. ಆ ಕತ್ಲಲ್ಲಿ ನಾವು ಮತ್ತೆ ಝೂಮ್ ಆಗಿ ನೋಡಕ್ ಹೋದ್ರೆ ಮತ್ತೆ ಇನ್ನೂ ಭಯ ಆಗುತ್ತೆ. ಸದ್ಯಕ್ಕೆ ರೋಡ್ ನೋಡ್ಕೊಂಡು ಹೋಗೋಣ ಗುರು. ಆ ಕಡೆ ಈ ಕಡೆ ನೋಡಕ್ ಹೋದ್ರೆ ಒಳಗೇನೆ ಒಂಥರ ಭಯ. ನೋಡ್ರಿ ಗುಡ್ಡ ಹಿಂಗೈತೆ, ಗುಡ್ಡ ಸೆಂಟರ್ ರೋಡು ಮತ್ತೆ ಗುಡ್ಡ ಡೌನ್ಗೆ. ಸ್ವಲ್ಪ ಅಪ್ಪ ಐತಲ್ಲ, ಸ್ವಲ್ಪ ಗೇರ್ ಕೇಳ್ತಾ ಇದ್ದೆ ಗಾಡಿ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಒಬ್ಬೊಬ್ಬನೇ ಹೋಗ್ಬೇಕು ನೋಡಿ. ನನಗೆ ಇದೆಲ್ಲ ರೂಢಿ ಆಗ್ಬಿಟ್ಟೈತೆ. ಫಸ್ಟ್ ಟೈಮ್ ಬಂದವ್ರಿಗೆ ಒಂದು ಸ್ವಲ್ಪ ಭಯ ಆಗ್ಬೋದು, ನನ್ಗೇನಿಲ್ಲ. ಈ ಥರ ಕಾಡಲ್ಲಿ ಒಬ್ಬೊಬ್ಬನೇ ಓಡಾಡಿ ರೂಢಿ, ತುಂಬಾನೇ ರೂಢಿ. ಎಷ್ಟೋ ಸಲ ಕಾಡಲ್ಲೇ ಆಲ್ಟಾಗಿ ಕಾಡಲ್ಲೇ ಮಲ್ಕೊಂಡ್ಬಿಟ್ಟಿದ್ದೀನಿ ಗಾಡಿ ಪ್ರಾಬ್ಲಮ್ ಆದಾಗ. ಇಲ್ಲಿ ಸ್ವಲ್ಪ ಜಿಂಕೆಗಳು ಇದಾವೆ, ಕಾಣಿಸ್ಕೊಂತಾವ ಒಂದೊಂದು ಟೈಮಲ್ಲಿ. ಯಾರೋ ಏನ್ ಮಾಡ್ಬಿಟ್ಟವ್ರೆ, ಜಿಂಕೆ ಹೊಡ್ಕೊಂಡು ಹೋಗ್ಬಿಟ್ಟಿದ್ರು ಒಂದು ಟೈಮಲ್ಲಿ. ಇಲ್ಲಿ ಹತ್ತತ್ರ ಕೋಣಂದೂರಲ್ಲ ರಿಪ್ಪನ್ಪೇಟೆ ಬರುತ್ತಲ್ಲ, ರಿಪ್ಪನ್ಪೇಟೆ ಇನ್ನೊಂದು 5-6 ಕಿಲೋಮೀಟ್ರ್ ಐತೆ ಅನ್ನಂಗೆ ಯಾರೋ ಜಿಂಕೆ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ಟಿದ್ರು. ಬಸ್ಸವರು ಲಾರಿಯವರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ರೋಡ್ ಸೆಂಟ್ರಲ್ ಬಿದ್ದೋಗ್ಬಿಟ್ಟಿತ್ತು. ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ನನ್ನ ಪಾಡಿ ನಾನು ರೈಟ್ ಸೈಡ್ಗೆ ಹಾಕೊಂಡು ಹೋದೆ ಅದನ್ನು. ಆಮೇಲೆ ಇನ್ನೇ ನಮ್ಮ ಬೆಳಗ್ಗೆ ಕ್ಲಿಯರ್ ಮಾಡ್ಕೊಂಡಿರ್ತಾರೆ ಅದನ್ನೆಲ್ಲ ಫಾರೆಸ್ಟ್ ಆಫೀಸರ್ಗಳು. ಬರ್ತಾವೆ ಲಾರಿಗಳು ಹಂಗೂ ಮಧ್ಯ ಮಧ್ಯ, ಎಲ್ಲ ಮಂಗಳೂರಿಂದ ಬರ್ತಾ ಇರೋ ಕೋಕ್ ಗಾಡಿಗಳು. ಈ ರೋಡಲ್ಲೂ ಅಷ್ಟೇ ವೆಹಿಕಲ್ಗಳೇ ಬರಲ್ಲ ಜಾಸ್ತಿ, ಎಲ್ಲ ಬರೀ ಖಾಲಿ ಖಾಲಿ. ಎಲ್ಲ ಒಂದೊಂದು ಗಾಡಿಗಳು ಬರ್ತಾ ಇದಾವೆ ಕೋಕ್ ಗಾಡಿಗಳು. ಅದು ಬಿಟ್ಟರೆ ಯಾವ ಜಾಸ್ತಿ ವೆಹಿಕಲ್ ಇಲ್ಲ, ಕಡಿಮೆ. ನನಗೆ ಬೇರೆ ಅದೇನೋ ನಿದ್ದೆ ಸರಿಯಾಗಿ ಇಳೀತಾ ಇದೆ, ಅದು ಈ ರೋಡಿಗೆ ಬಂದಮೇಲೆ ಸಿಕ್ಕಾಪಟ್ಟೆ ನಿದ್ದೆ ಎಳೀತಾ ಇದೆ. ನೋಡ್ತೀನಿ ಹೆಚ್ಚು ಕಮ್ಮಿ ಒಂದು ಮಾಸ್ತಿ ಕಡೆ ತನಕ ಹೋಗ್ಬಿಟ್ಟು ಜಾಗ ಐತಲ್ಲ ಅಲ್ಲೆಲ್ಲ ಸೈಡ್ ಹಾಕಿ ಮಲ್ಕೊಂಡ್ರಾಯ್ತು. ಇಲ್ಲ ಇನ್ನ ಅಲ್ಲಿ ಉಳಿಕಲ್ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಮಲ್ಕೋಬೋದು. ದೇವಸ್ಥಾನ ಹತ್ರ ಅಂದರೆ ಸ್ವಲ್ಪ ಗುಡ್ಡ ಜಾಸ್ತಿ, ಏನಿಲ್ಲ ದೇವ್ರೈತೆ, ಆದರೂ ಸುಮ್ಮನೆ ಸೇಫ್ ಅಲ್ಲ ಅಂದ್ಬಿಟ್ಟು, ಸೇಫ್ ಅಲ್ಲ ಅಂತ ಹೇಳೋಕ್ಕಾಗುತ್ತಾ, ದೇವ್ರಿರೋ ಜಾಗ ಅದು, ಹಿಂಗೆಲ್ಲ ಮಾತಾಡಂಗೆ ಇಲ್ಲ. ಅಂದರೆ ಗಾಡಿಗಳು ಇರ್ತಾವಲ್ಲಿ, ಗಾಡಿ ಹಾಕೊಂಡ್ಬಿಟ್ಟಿರ್ತಾರೆ ಅಲ್ಲಿ, ಜಾಗ ಸಿಗಟ್ ನೋಡ್ತೀನಿ. ಅಕಸ್ಮಾತ್ ಹಂಗೇನಾರ ಅಲ್ಲೇ ಹೋಗಿ ಮಲ್ಕೊಂಡ್ರಾಯ್ತು.
ಹೊಸನಗರ ಹತ್ತತ್ರ ಬಂದೆ, ಇನ್ನೊಂದು 4-5 ಕಿಲೋಮೀಟರ್ ಇರಬೇಕು ಹೊಸನಗರ. ಮಳೆ ಸಿಕ್ಕಾಪಟ್ಟೆ ಜೋರಾಗೋಯ್ತು. ಆಪೋಸಿಟ್ ಒಂದು ಬಸ್ ಬಂತು ಟರ್ನಿಂಗಲ್ಲಿ, ಜಾಗ ಇರಲಿಲ್ಲ. ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಂಡು ಜಾಗ ಮಾಡ್ಕೊಂಡಿದ್ದೆ. ಕರೆಕ್ಟ್ ಟರ್ನಿಂಗಲ್ಲಿ ಅವನು ಬಂದ್ಬಿಟ್ಟು ನಾನು ಹೋದೆ. ಅಲ್ಲಿ ಟರ್ನಿಂಗಲ್ಲಿ ಒಂದೇ ಸರಿ ಟರ್ನ್ ಆಗಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ನಾನು ಹಿಂದಕ್ಕೆ ಬಂದೆ, ಅವನು ಹಿಂದಕ್ಕೂ ಟರ್ನ್ ನೋಡ್ಕೊಂಡು ಹೋದ. ಇನ್ನೇನು ಹೊಸನಗರ ಮಳೆ ಹಾಕೊಂಡು ಜಡಿತೈತೆ. ಇಲ್ಲಿಂದ ಇನ್ನೇನು ಕಂಟಿನ್ಯೂಸ್ ಆಗಿ ಅನ್ಸುತ್ತೆ ಮಳೆ ಅಲ್ಲೆಲ್ಲ, ಘಾಟಲ್ಲೆಲ್ಲ. ಹೊಸನಗರ ರೀಚ್ ಆಗಿದ್ದೀನಿ ಇವಾಗ. ಹೊಸನಗರ ನಿದ್ದೆ ಸಿಕ್ಕಾಪಟ್ಟೆ ಎಳೀತಾ ಇರೋದ್ರಿಂದ ಸ್ವಲ್ಪ ಸೈಡ್ಗೆ ಹಾಕೋಣ ಅಂತ ಇದ್ದೀನಿ. ಜಾಗ ಚೆನ್ನಾಗೈತೆ ಇಲ್ಲಿ. ಒಂದೆರಡು ಅವರ್ ಮಲ್ಕೊಂಡು ಹೋಗೋಣ ಗುರು. ಹೆವಿ ಎಳಿತೈತೆ ನಿದ್ದೆ ಅಂತೂ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಒಂದು 3 ಅವರ್ ಮಲಗಿದ್ದೆ, ಈಗ ಎದ್ಬಿಟ್ಟು ಹೊರಟಿದ್ದೀನಿ ಇವಾಗ. ಮಳೆ ಏನು ಕಡಿಮೆನೇ ಆಗಿಲ್ಲ, ಇನ್ನ ಬರ್ತಾನೆ ಐತೆ ಮಳೆ. ಗಣಪತಿ ದೇವಸ್ಥಾನ ಐತೆ ನೋಡ್ರಿ ಇಲ್ಲೇ, ಫೇಮಸ್ ದೇವರಿದು. ಅದಾದ ತಕ್ಷಣ ಒಳ್ಳೆ ಅಪ್ಪು ಸಿಗುತ್ತೆ, ಸರಿಯಾಗಿರೋ ಅಪ್ಪು. ಎಷ್ಟು ನೀರು ಹೋಗ್ತೈತೆ ನೋಡ್ರಿ. ಫಾಲ್ಸ್ಗಳು ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾ ಕಡೆ ಫಾಲ್ಸ್ಗಳು ಕ್ರಿಯೇಟ್ ಆಗ್ಬಿಟ್ಟವೆ ನೋಡ್ರಿ, ಇಲ್ಲಿ ಕಾಣ್ತವೆ. ವಾ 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 ವಾ, ನೋಡಕ್ಕೇನೆ ಆನಂದ ಆಗ್ತೈತೆ. ಹಾಲು ಹಾಲು ಹೋದಾಗ ಹೋಗ್ತೈತೆ ನೀರು. ಏನ್ ಕಡಿಮೆ ಬರ್ತಾಯ್ತಾ ಗುರು ಮಳೆ ಈ ವರ್ಷನೇ ಗುರು ಇಷ್ಟೊಂದು ಮಳೆ ನೋಡ್ತಾ ಇರೋದು ಈ ಘಾಟಲ್ಲಿ. ಮಳೆ ನೋಡಿದೀನಿ, ಮಳೆ ಸಿಕ್ಕಾಪಟ್ಟೆ ಜಾಸ್ತಿ ಇರೋದನ್ನ, ಆದ್ರೆ ಈ ರೇಂಜಿಗೆ ಮಳೆ ಇರೋದನ್ನ ಇವಾಗ್ಲೇ ನೋಡ್ತಾ ಇರೋದು. ಹೆಂಗ್ ಗುರು ಗಾಡಿ ಓಡಿಸೋದು ಈ ತರ ಆದ್ರೆ? ಗಾಡಿ ಓಡ್ಸೋಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಗರದ ಕೋಟೆ ಇದು. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಒಂದ್ಸಲಿ ತೋರಿಸಿದೆ ನಿಮ್ಗೆ ಅದು. ಈಗ ಬರೀ ಮಳೆ ಇರೋದ್ರಿಂದ ಏನು ಕಾಣ್ತಾ ಇಲ್ಲ ಕ್ಲಿಯರ್ ಆಗಿ. ಬಿದನೂರಿನ ಕೋಟೆ. ಅಯ್ಯಪ್ಪ, ನೀರ್ ನೋಡ್ರಿ ನಿಂತಿರೋದಿಲ್ಲ ರೋಡಲ್ಲಿ. ಬಾ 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 ಬಾ. ಏನ್ ಏನ್ ಗುರು ಹಿಂಗೆ ಪ್ರವಾಹ ಆಗ್ತೈತಲ್ಲ ಗುರು ಇಲ್ಲೇನೆ ನೋಡಿ.
ನೀರು ಸರಿಯಾಗಿ ಹರಿತೈತೆ. ಇಲ್ಲಿ ನಿಂತಿರೋದು ನೋಡ್ರಿ. ನೈಟ್ ಬಂದಿದ್ರೆ ವ್ಯೂ ಎಲ್ಲ ಮಿಸ್ ಮಾಡ್ಕೊತಾ ಇದ್ದ ಅಂತ. ಸ್ವಲ್ಪ ಬೆಳಗಿನ ಜಾವ ಇರಲಿ, ಸೈಡ್ಗಾರ ಓರ್ಲಲ್ಲಿ ಚೂರಾದ್ರೂ. ಕರೆಕ್ಟ್ ಈ ಕಡೆಗೆ ಬಂದ್ಬಿಡ್ತಾರೆ, ಜಾಗನೇ ಕೊಡಲ್ಲ ಚೂರು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಮಳೆ. ಇನ್ನು ಮಾಸ್ತಿ ಕಟ್ಟೆ ತನಕ ರೋಡ್ ಸಾಗಲ್ಲ ಸ್ವಲ್ಪ. ಎಲ್ಲ ಕಡೆ ನೀರು ತುಂಬಿ ಹರಿತೈತೆ. ಪ್ರತಿ ಎಲ್ಲ ಕಡೆ ಹಂಗೆ ಆಗೈತೆ. ಮಾಸ್ತಿ ಕಟ್ಟೆ ಇವಾಗ ಸಿಕ್ತಪ್ಪ ಮಾಸ್ತಿ ಕಟ್ಟೆ. ಒಂದು ಟೀಗೆ ಕುಡ್ಕೊಂಬಿಟ್ಟು ಇಲ್ಲಿಂದ ಹೋಗೋಣ. ಫಾಗು ಸಿಕ್ಕಾಪಟ್ಟಿರಂಗೈತೆ ಘಾಟಲ್ಲಿ. ಏನ್ ಕತೆನೋ ಗೊತ್ತಿಲ್ಲ, ಹೋಗೋಣ ಒಟ್ನಲ್ಲಿ. ಅಬ್ಬಬ್ಬಬ್ಬ. ಏನ್ ಫ್ರೆಶ್ನೆಸ್ಸು ಈ ಜಾಗಕ್ಕೆ ಬಂದ ತಕ್ಷಣ. ಎಲ್ಲಿ ಗುರು ಟೀ ಅಂಗಡಿಗಳಿಲ್ಲ? ಓಪನೇ ಮಾಡಿಲ್ವಾ? ಐತೆ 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 ಗುರು, ನಡಿ ಮುಂದಕ್ಕೆ ಚಲೋ. ನಾನೇನು ತರೀಕೆರೆಯಿಂದ ಲೆಫ್ಟ್ ಹೊಡ್ಕೊಂಡು ಲಕ್ಕವಳ್ಳಿ ಕಡೆಯಿಂದ ಬಂದಿದ್ರೆ, ತೀರ್ಥಹಳ್ಳಿ ಕಡೆಯಿಂದ ಹಿಂಗೆ ಬರ್ಬೇಕಾಗೈತಿ ಈ ರೋಡಲ್ಲಿ. ಇಲ್ಲಿಗೆ ಜಾಯಿನ್ ಆಗೋದು ಮಾಸ್ತಿಕಟ್ಟೆಗೆ. ಅಬ್ಬಬ್ಬಬ್ಬ. ಬೆಳಗ್ಗೆನೆ ಈ ಥರ ವೆದರ್ಗೂ ಈ ಮಳೆಗೂ ಈ ಥರ ನೀವು ಗಾಡಿ ನಿಲ್ಸ್ಕೊಂಬಿಟ್ಟು ಹಿಂಗೆ ನೋಡಿದ್ರೆ ಈ ಥರ ಚೆನ್ನಾಗಿದೆ ಗುರು. ನಿಲ್ಸ್ಕೊಂಬಿಟ್ಟು ಗಾಡಿನ ಎದುರುಗಡೆ ಬಂದು ನೋಡ್ತಾ ಇದ್ರೆ ಬೇರೆನೆ. ಗಾಡಿ ಓಡ್ಸೋಕ್ಕಾಗುತ್ತೆ ಇಲ್ವೋ ಗೊತ್ತಿಲ್ಲ, ಫಾಗ್ ಐತೆ ಸಿಕ್ಕಾಪಟ್ಟೆ ಘಾಟಲ್ಲಿ. ನೋಡ.